ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ,
ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ,
ಭಾರತದ ಜೀವನಾಡಿ ಸಂವಿಧಾನ,
ಭಾರತದ ಜೀವನಾಡಿ ಸಂವಿಧಾನ,
ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ,
ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ,
ಭಾರತದ ಜೀವನಾಡಿ ಸಂವಿಧಾನ,
ಭಾರತದ ಜೀವ.
ಎಲ್ಲ ಭೀಮ ಬಂಧುಗಳಿಗೂ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ, ಪ್ರಜಾಪ್ರಭುತ್ವದ ಬೃಹತ್ತಾದ ಮತ್ತು ಸರ್ವಶ್ರೇಷ್ಠವಾದಂತ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಬಂಧುಗಳೇ, ಈಗಾಗಲೇ ಎಲ್ಲ ಕೂಡ ಮಾತಾಡಿದರೆ ನಾನು ಹೆಚ್ಚಿಗೆ ಏನು ಮಾತಾಡಕ್ ಹೋಗೋದಿಲ್ಲ. ಇದು ಈಗಿನ ಕಾಲದಲ್ಲ ಇಂದ ಅಲ್ಲ, ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಹಿಂದಿನಿಂದ ಕೂಡ ಏನು ಇವತ್ತು ಈ ದೇ ದ್ರಾವಿಡರನ್ನ, ಈ ದೇಶದ ಮೂಲ ನಿವಾಸಿಗಳನ್ನ ತುಳಿತಕ್ಕಂಥ ಕೆಲಸ ಆಗ್ತಾನೆ ಇದೆ ಮತ್ತು ಅವರ ಆಚಾರ ವಿಚಾರಗಳನ್ನ ದಮನ ಮಾಡ್ತಕ್ಕಂಥ ಕೆಲಸಗಳು ನಿರಂತರವಾಗಿ ನಡೀತಾನೆ ಇದೆ. ಸೊ ಆ ನಿಟ್ಟಿನಲ್ಲಿ ಏನ್ ಬಾಬಾ ಸಾಹೇಬ್ ಅವರು ಇವತ್ತು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನ ಇವತ್ತು ಎಲ್ಲ ಯುವ ಸಮುದಾಯ ವಿದ್ಯಾರ್ಥಿಗಳಿಗೆ ಆ ಸಂವಿಧಾನ ಪೀಠಿಕೆಯನ್ನ ಓದಿಸ್ತಕ್ಕಂಥ, ಆ ಸಂವಿಧಾನ ಪೀಠಿಕೆಯ ಅರ್ಥವನ್ನ ತಿಳಿಸ್ತಕ್ಕಂಥ, ಆ ಪದಗಳಲ್ಲಿರ್ತಕ್ಕಂಥ ಆ ಭಾವನೆಗಳನ್ನ ಮಕ್ಕಳಲ್ಲಿ ಬಿತ್ತಕ್ಕಂಥ ಮತ್ತು ಯುವ ಸಮುದಾಯದಲ್ಲಿ ಬಿತ್ತಕ್ಕಂಥ ನಿರ್ಧಾರವನ್ನು ಮಾಡಿ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನ ಓದ್ಲೇಬೇಕು ಅಂತಕ್ಕಂಥ ತೀರ್ಮಾನ ಕೈಗೊಂಡಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರಕ್ಕೆ ನಾನು ನಮ್ಮೆಲ್ಲ ಭೀಮ ಬಂಧುಗಳ ಪರವಾಗಿ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ, ಈಗಾಗಲೇ ಇದೊಂದೇ ಅಲ್ಲ,
ವಿಶ್ವದೆಲ್ಲ ಮಾದರಿ ಸಂವಿಧಾನ,
ಭಾರತದ ಜೀವನಾಡಿ ಸಂವಿಧಾನ,
ಅದ್ರ ಬಗ್ಗೆನೇ ಅಪಪ್ರಚಾರ. ಇವತ್ತು ನಾವೆಲ್ಲ ಸಂವಿಧಾನ ಜಾಥಾ ಕಾರ್ಯಕ್ರಮದಲ್ಲಿ ಕೂಡ ಮಾತಾಡಿದ್ದೀವಿ. ಏನು, ಓ ಅಂಬೇಡ್ಕರ್ ಒಬ್ಬರೇ ಸಂವಿಧಾನವನ್ನು ಬರೀಲಿಲ್ಲ, ಓ ಎಷ್ಟ್ ಜನ ಇದ್ರು ಸಮಿತಿಯಲ್ಲಿ, ಇನ್ನೂರ ಅರವತ್ತು ಜನ, ಇನ್ನೂರ ಎಂಬತ್ತು ಜನ, ಮುನ್ನೂರು ಜನ ಇದ್ರು, ಅವರೆಲ್ಲ ಸೇರಿ ಬರ್ದಿದ್ದು ಅಂತ. ಬಟ್ ಟಿ ಟಿ ಕೃಷ್ಣಮಾಚಾರ್ಯ ಅವರು ಕರಡು ಸಂವಿಧಾನ ಕರಡು ಸಮಿತಿಯ ಸದಸ್ಯರಾಗಿದ್ದಂತವರು. ಆ ಸಮಿತಿಯಲ್ಲಿ ಅವರೇ ಒಂದು ಸಂವಿಧಾನ ಅಂಗೀಕಾರ ಮಾಡ್ತಕ್ಕಂಥ ಮತ್ತು ಸಂವಿಧಾನ ಸಮರ್ಪಣೆ ಮಾಡ್ತಕ್ಕಂಥ ಈ ದಿನದಲ್ಲಿ ಅವರು ಇದೇ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾರೆ, ಸಂವಿಧಾನ ಕರಡು ಸಮಿತಿಯ ಎಲ್ಲಾ ಸದಸ್ಯರು ಕೂಡ ನಿಷ್ಕ್ರಿಯ ಆದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಎಲ್ಲಾ ಜವಾಬ್ದಾರಿಯನ್ನ ಹೆಗಲ ಮೇಲೆ ತಗೊಂಡು ಇಡೀ ಸಂವಿಧಾನ ರಚನೆಯ ಒಂದು ಜವಾಬ್ದಾರಿಯನ್ನ ಮಾಡಿದ್ದಾರೆ. ಅವರೆಲ್ಲರ ಪರವಾಗಿ ಕೂಡ ನಾನು ಭಾರತ ದೇಶದ ಎಲ್ಲರ ಪರವಾಗಿ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ ಅಂತ. ಬಟ್ ಇಲ್ಲಿ ಲೋಕಲ್ ಅಲ್ಲಿ ಕೆಲವರು ಮಾತಾಡ್ತಾರೆ ಬೀದಿಗಳಲ್ಲೆಲ್ಲ, ಅಂಬೇಡ್ಕರ್ ಒಬ್ಬರೇ ಬರೆಯಲ್ಲ ಬಿಡಿ, ಎಲ್ಲರೂ ಬರೀ ಎಲ್ಲರೂ ಸೇರಿ ಬರೆದಿದ್ದು ಅಂತ.
ಮತ್ತೆ ಅಂಬೇಡ್ಕರ್ ಅವರು ಏನು ಯಾವ ಯಾವ ದೇಶದಿಂದ ಸಂವಿಧಾನ ಎಲ್ಲ ತಗೊಂಡ್ ಬಂದ್ರಿ ಭಾರತ ದೇಶ ಅಂತ. ನಿಜ, ಇದು ಸರ್ವಧರ್ಮ ಸರ್ವಧರ್ಮೀಯರನ್ನು ಒಳಗೊಂಡಿರ್ತಕ್ಕಂಥ ಒಂದೇ ಒಂದು ದೇಶ ಭಾರತ ದೇಶ. ಹಿಂದೂ, ಬೌದ್ಧ, ಮುಸ್ಲಿಂ, ಸಿಕ್ಕ, ಜೈನ, ಪಾರ್ಸಿ ಯಾವ ದೇಶ ಬೇರೆ ದೇಶಗಳಲ್ಲಿ ಇಲ್ಲ. ಅವ್ರಿಗೆಲ್ಲ ಬೇಕಾದಂತ ಕಾನೂನುಗಳು ಬೇಕಾಗಿತ್ತು, ಅವ್ರಿಗೆ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಅಂಶಗಳು ಬೇಕಾಗಿತ್ತು. ಆ ಅಂಶಗಳನ್ನು ಆಧರಿಸಿ ಅವರು ಈ ಭಾರತ ದೇಶಕ್ಕೆ ಕೆಲವೊಂದು ಅವರು ಅಳವಡಿಸಿದ್ದಾರೆ ವಿನಃ ಅವರೇನು ಎರವಲು ತಗೊಂಡಿಲ್ಲ. ಅವರ ಸ್ವಂತ ಬುದ್ಧಿಕೆಯಿಂದ ಎಲ್ಲ ಇಡೀ ಐವತ್ತು ಅರವತ್ತು ಸಂವಿಧಾನಗಳ ಜ್ಞಾನವನ್ನು ಹೊಂದಿದ್ದಂಥವ್ರು ಒಬ್ಬೇ ಒಬ್ಬೇ ಒಬ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಆ- ಆ ರೀತಿ ಅವರು ಅಲ್ಲಿ ತೀರ್ಮಾನ ತೆಗೆದುಕೊಂಡು ಎಲ್ಲ ಇದು ಎಲ್ಲ ಜನಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಈ ಪ್ರಜಾಪ್ರಭುತ್ವ ದೇಶ ವಿಶ್ವಕ್ಕೆ ಸರ್ವಶ್ರೇಷ್ಠ ಆಗಿರಬೇಕು ಅಂತ ಅವರು ತೀರ್ಮಾನ ತೆಗೆದುಕೊಂಡು ಆ ಸಂವಿಧಾನದ ಸಂವಿಧಾನ ಒಂದು ಒಂದು ಅಂಶಗಳನ್ನ ಎಲ್ಲ ಧರ್ಮ ಧರ್ಮದ ಎಲ್ಲ ಜಾತಿಯ ಜನರಿಗೆ ನ್ಯಾಯ ಸಿಗೋ ತರ ಮಾಡಿದ್ದಾರೆ. ಈ ಅಪಪ್ರಚಾರ ಮಾಡತಕ್ಕಂಥವ್ರ ಬಗ್ಗೆ ಬಿಡಿ, ಅವನ ಬಗ್ಗೆ ನಾವೇನ್ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಬಟ್ ಇವತ್ತು ನಾವೆಲ್ಲರೂ ಕೂಡ ಸಂವಿಧಾನವನ್ನು ಓದ್ಬೇಕು, ಸಂವಿಧಾನವನ್ನು ನಮ್ಮ ಮಕ್ಕಳಿಗೆ ಪರಿಚಯ ಮಾಡಬೇಕು, ಸಂವಿಧಾನವನ್ನು ಉಳಿಸ್ತಕ್ಕಂಥ ತೀರ್ಮಾನಗಳ ಕಡೆ ನಾವು ಹೆಜ್ಜೆ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಭೀಮವಂದನೆ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.